ಪ್ರತಿ ವರ್ಷ ನಡೆಸ್ತಕ್ಕಂಥ ಈ ಸೌಹಾರ್ದ ಇಫ್ತಾರ್ ಕೂಟಕ್ಕೆ, ಅವರ ಈ ಒಂದು ಮನಸ್ಸುಗಳನ್ನು ಬೆಸೆಯುವ ಈ ಕಾರ್ಯಕ್ರಮಕ್ಕೆ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೆ. ಅಲ್ಕಸ್ವಾ ಗೆಳೆಯರು ಏನಿದ್ದಾರೆ ಅವರನ್ನು ನಾನು ಹತ್ತಿರದಿಂದ ನೋಡಿದೆ. ಅವರು ಕೇವಲ ಸೌಹಾರ್ದ ಇಫ್ತಾರ್ ಕೂಟ ಮಾತ್ರ ಅಲ್ಲ, ಇವತ್ತು ಮೊಹಮ್ಮದ್ ಪೈಗಂಬರ್ ಅವರ ಆಶೆ ಏನಿದೆ, ಅವರ ಹದೀಸ್ ಹೇಳುವಂತ ಏನು ವಿಚಾರ ಇದೆ, ಕೋಮುವಾದಕ್ಕಾಗಿ ದುಡಿಯುವವನು ಕೋಮುವಾದಕ್ಕಾಗಿ ಮಡಿಯುವವನು ನನ್ನವನಲ್ಲ ಅಂತ, ಆ ಒಂದು ಆಶಯವನ್ನು ಇಟ್ಕೊಂಡೇ ಇವತ್ತು ನಜೀರ್ ಕುದ್ರೋಳಿ ಮತ್ತು ಅವರ ಗೆಳೆಯರು, ಈ ಅಲ್ ಕಸ್ವಾ ಫ್ರೆಂಡ್ಸ್ ಗೆಳೆಯರ ತಂಡ ಏನಿದೆ, ಇವತ್ತು ನಮ್ಮ ಇಸ್ಲಾಂ ಧರ್ಮ ಯಾವ ರೀತಿ ಬದುಕಬೇಕು ಅನ್ನೋದನ್ನ ದಾರಿ ಮಾಡಿಕೊಟ್ಟಿದೆ. ಆ ನಿಟ್ಟಿನಲ್ಲಿ ಇವತ್ತು ಬದುಕ್ತಾ ಇರೋದು ಮತ್ತು ಆ ರೀತಿಯಲ್ಲಿ ಇವತ್ತು ಸೌಹಾರ್ದತೆಯನ್ನ ಬಯಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದು ನಿಜಕ್ಕೂ ಕೂಡ ಮೆಚ್ಚುವಂಥದ್ದು. ಈ dakshinakannada ಜಿಲ್ಲೆ ಅಂತ ಹೇಳಿದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಇದೊಂದು ಪ್ರಯೋಗಶಾಲೆ, ಕೋಮುವಾದದ ಪ್ರಯೋಗಶಾಲೆ, ಮತ್ತೊಂದು ಕೋಮುವಾದಕ್ಕೆ ನಲುಗಿ ಹೋಗಿರ್ತಕ್ಕಂಥ ಒಂದು ಜಿಲ್ಲೆ. ಇಲ್ಲಿ ಬಹುತೇಕ ಪ್ರತಿ ಬಾರಿ ನಾವು ಕೋಮುವಾದಕ್ಕೆ ಆಗಿರ್ತಕ್ಕಂಥ ಇಲ್ಲಿಯ ಬಲಿ, ಇಲ್ಲಿಯ ರಾಜಕಾರಣದಿಂದ ಆದ ಸಾಕಷ್ಟು ಹಾನಿಯ ಬಗ್ಗೆ ನಮ್ಗೆಲ್ರಿಗೂ ಕೂಡ ಆತಂಕ ಇದೆ. ಆದ್ರೆ ಅದರ ನಡುವೆಯೂ ಕೂಡ ಇವತ್ತು ಮನಸ್ಸು ಮನಸ್ಸುಗಳನ್ನ ವಿಂಗಡಿಸುವ ಮತ್ತು ಮತೀಯ ರಾಜಕಾರಣ ನಡುವೆಯೂ ಕೂಡ ಇವತ್ತು ಸೌಹಾರ್ದ ಬೆಸೆಯುವಂಥದ್ದು, ಮನಸ್ಸು ಮನಸ್ಸುಗಳನ್ನ ಒಟ್ಟುಗೂಡಿಸುವಂಥದ್ದು, ಸೌಹಾರ್ದ ಪ್ರೀತಿಯನ್ನ ಬೆಸೆಯುವಂತ ಇಂಥ ಗೆಳೆಯರುಗಳ ತಂಡ ಇನ್ನಷ್ಟು ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆಯಬೇಕು ಮತ್ತು ಹಲ್ಕಸ್ವಾದಂಥ ತಂಡಕ್ಕೆ ಇನ್ನಷ್ಟು ಸದಸ್ಯರು ನಾವು ಸೌಹಾರ್ದತೆಯನ್ನು ಬಯಸುವಂಥವರು ಜಾಸ್ತಿ ಮಾಡಲಿಕ್ಕೆ ಸಾಧ್ಯ ಆಗಬೇಕು. ಇಂಥವ್ರ ಜೊತೆ ಕೆಲಸ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಜಿಲ್ಲೆ ಒಂದು ಕಾಲಕ್ಕೆ ಏನು ಈ ಒಂದು ಅಪವಾದನೆ ಇದೆ, ನಮ್ಮ ಜಿಲ್ಲೆಗೆ ಏನು ಆಪಾದನೆ ಇದೆ, ಇದೊಂದು ಕೋಮುವಾದ ನಲುಗೋಗಿರ್ತಕ್ಕಂಥ ಜಿಲ್ಲೆ, ಸೌಹಾರ್ದತೆ ಅದನ್ನು ತುಂಬಿ ತುಳುಕುವಂಥದ್ದನ್ನ ಮಾಡಬೇಕಾದ್ರೆ ಇಂಥ ಕಾರ್ಯಕ್ರಮಗಳು ಜಾಸ್ತಿ ಆಗ್ಬೇಕು. ಅಲ್ಕಸ್ವಾ ಗೆಳೆಯರು ರಕ್ತದಾನ ಶಿಬಿರಗಳನ್ನ ಮಾಡ್ತಾರೆ. ಯಾರಿಗಾದ್ರೂ ಮದುವೆ ಆಗದಿದ್ರೆ ಆ ಅಸಹಾಯಕರಿಗೆ ಧನ ಸಹಾಯದ ಮೂಲಕ ಅವರಿಗೆ ಸಹಾಯನ ಮಾಡುವಂತ ಕೆಲಸ ಮಾಡ್ತಾರೆ. ಯಾರಾದರೂ ರೋಗಿಗಳು ಸಮಸ್ಯೆಯಲ್ಲಿದ್ರೆ ತುರ್ತು ಸಂದರ್ಭದಲ್ಲಿ ಆ ಉಚಿತ ಆಂಬ್ಯುಲೆನ್ಸ್ ಮೂಲಕ ಅವರನ್ನ ಆಸ್ಪತ್ರೆಗಳಿಗೆ ರವಾನಿಸುವಂತ ಕೆಲಸ ಮಾಡ್ತಾರೆ. ಹೀಗೆ ಹಲವಾರು ಹೇಳ್ತಾ ಹೋದ್ರೆ ಹಲವಾರು ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಇಂಥ ಕೆಲಸಗಳನ್ನ ಯಾವುದೇ ಫಲಾಪೇಕ್ಷೆ ಮಾಡದೇ ಇರುವಂತವ್ರು ಯಾರೂ ಇಲ್ಲ. ಯಾಕೆಂದ್ರೆ ವಿರಳವಾಗಿ ಸಂಖ್ಯೆಯಲ್ಲಿರ್ತಕ್ಕಂಥವ್ರು ಇರುವುದು. ಅಂತ ಸಂಖ್ಯೆಯಲ್ಲಿ ಈ ಒಂದು ಅಲ್ಕಸ್ವಾ ಗೆಳೆಯರೇನಿದ್ದಾರೆ, ಆ ಮಾಡುವಂತ ಕೆಲಸ ಇನ್ನಷ್ಟು ಯಶಸ್ವಿಯಾಗಿ ನಡೆಯಲಿ. ಅವರ ಇವತ್ತೇನು ಸೌಹಾರ್ದ ಕೂಟಕ್ಕೆ ನನ್ನನ್ನ ಇವತ್ತು ಅತಿಥಿಯಾಗಿ ಕರೆದಿದ್ದಾರೆ, ನನಗೂ ನಿಜಕ್ಕೂ ಕೂಡ ಖುಷಿ ಕೊಟ್ಟಿದೆ. ಇಂಥ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ಅವರಿಗೆ, ನನ್ನನ್ನು ಕರೆದದಕ್ಕೆ ಅವರಿಗೆ ಅಭಿನಂದನೆಯನ್ನು ಕೂಡ ನಾನು ಸಲ್ಲಿಸ್ತೀನಿ. ಈ ಒಂದು ಕಾರ್ಯಕ್ರಮ ಏನಿದೆ, ಇಫ್ತಾರ್ ಕೂಟದ ಸಂಗಮ, ಈ ಮನಸ್ಸುಗಳನ್ನು ಬೆಸೆಯುವಂಥ ಕಾರ್ಯಕ್ರಮ ಯಶಸ್ವಿಯಾಗಲಿ. ಮತ್ತೆ ಈ ಸೌಹಾರ್ದ ಕೂಟದ ಮೂಲಕ ಇಲ್ಲಿ ಕಡಿಮೆ ಸಂಬಳಕ್ಕೆ ದುಡಿಯುವಂಥ ಕೂಲಿ ಕಾರ್ಮಿಕರು, ಆ ಬಂದರು ತಲೆಹೊರು ಕಾರ್ಮಿಕರಿಗೆ ಅವರು ದುಡಿಮೆಗೆ ಸಿಗುವುದೇ ಕನಿಷ್ಠ ಕೂಲಿ. ಅಂತರ ನಡುವೆ ಅವರ ಹಣಕ್ಕೋಸ್ಕರ ಇನ್ನು ಇಫ್ತಾರ್ ಸಂದರ್ಭದಲ್ಲಿ ಅವರ ಉಪವಾಸವನ್ನ ಬಿಡುವಂತ ಸಂದರ್ಭದಲ್ಲಿ ಆ ದುಡ್ಡನ್ನ ಮನೆಯ ಇತರೆ ಖರ್ಚುಗಳಿಗೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಂತ ಒಂದು ಹಣಕಾಸಿನ ಉಳಿತಾಯ ಕೂಡ ಅವಕಾಶ ಮಾಡಿಕೊಟ್ಟಂತ ಅಲ್ಕಸ್ವಾ ಗೆಳೆಯರಿಗೆ ಮತ್ತೊಮ್ಮೆ ಹೃದಯಾಂತರಾಳದ ಅಭಿನಂದನೆಯನ್ನು ಸಲ್ಲಿಸ್ತಾ ನನ್ನ ಮಾತನ್ನ ಕೊನೆಗೊಳಿಸ್ತಾ ಇದ್ದೀನಿ.